Good morning guys, welcome back to another vlog. ಇವತ್ತು ಮಂಡೇ, ಸೊ ಟೈಮ್ ಆಗಿದೆ 5 ಗಂಟೆಗೆ. ಆ್ಯಂಡ್ ಎದ್ದು ಸ್ವಲ್ಪ ಮುಖ ತೊಳೆದು ಬಿಸಿ ಬಿಸಿ ನೀರು ಕುಡಿತಾ ಇದ್ದೇನೆ. ನೀರು ಕುಡಿತಾ ಇದ್ದೇನೆ ಗೈಸ್, ಬಿಸಿ ನೀರು. ಆ್ಯಂಡ್ ಹನಿ ಹನಿ ಬೀಳ್ತದಲ್ಲ ಬೆಳಿಗ್ಗೆ, ಅದಕ್ಕೆ ಅದು ಶಾಲ್ ಹಾಕ್ಕೊಂಡಿದ್ದೇನೆ. ಆ್ಯಂಡ್ ಗುಂಡು ಬರ್ತೇನೆ ಅಂತ ಹೇಳಿದಾಳೆ, 5:15 ಅಷ್ಟೊತ್ತಿಗೆ ಬಾ ಅಂತ ಹೇಳಿದ್ದೇನೆ. ನೀರು ಕುಡ್ದ ಅಷ್ಟೊತ್ತು, ಸರಿ, ನೀರು ಕುಡ್ದಾದ ನಂತರ ಕಾಲ್ ಮಾಡಬೇಕು ಅವಳಿಗೆ. ನೈಟ್ ಫುಲ್ಲು ನಿದ್ದೆ ಇಲ್ಲ ಗೈಸ್, ಕೆಮ್ಮಲ್ಲಿ. ಸ್ಕಿಪ್ಪಿಂಗ್ ಇಟ್ಕೊಂಡೆ ಗೈಸ್. ಗುಂಡಿ ಕಾಲ್ ಮಾಡಿದೆ, ಎದ್ದಿದ್ದಾಳಂತೆ. ಅಲ್ಲಿ ರೋಡ್ ತನಕ, ರೋಡ್ ಹತ್ರ ಬಾ ಅಂತಂದೆ. ಆ್ಯಂಡ್ ನಮ್ಮ ಜೊತೆ ನವ್ಯ ಕೂಡ ಜಾಯಿನ್ ಆಗ್ತೇನೆ ಅಂತಂದ್ಲು, ಬಟ್ ಅವಳು ಅವಳ ಅಜ್ಜಿ ಮನೆಗೆ ಹೋಗಿದ್ದಾಳಂತೆ. ಸೊ ನಾಳೆಯಿಂದ ಜಾಯಿನ್ ಆಗ್ತಾಳೆ. ಆ್ಯಂಡ್ ಹೋಗ್ತಾ ಇದ್ದೇನೆ ಗೈಸ್ ಗುಂಡು ಮನೆ ಹತ್ರ. ಇವತ್ತು 16 ಆಯ್ತಾ ಡೇಟು. ಬರ್ತಾ ಇದ್ದಾಳೆ ಅಲ್ಲಿ ನೋಡಿ, ಕಾಣಿಸ್ತಿದ್ಯಾ? ಆ್ಯಂಡ್ ಈ ಸ್ಕಿಪ್ಪಿಂಗ್ನಲ್ಲಿ ಇಟ್ಟು ಹೋಗ್ತೇನೆ, because ಅಲ್ಲಿಗೆ ಒಂದು ರೌಂಡು ವಾಕಿಂಗ್ ಹೋಗಿ ಈ ಸ್ಕಿಪ್ಪಿಂಗ್ನ ಇಲ್ಲೇ ಇಡ್ತೀನಿ. ಏನಕ್ಕೆ ಗೊತ್ತಾ, ಇಲ್ಲಿಟ್ಟೆ. ಇದು ಗುಂಡದ ಮನೆ. ಇಲ್ಲಿ ಗುಂಡು ಹಾಯ್ ಮಾಡಮ್ಮ, ಕಾಣಿಸ್ತಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಇವತ್ತು ಹಾಂ
ಬನ್ನಿ ವಾಕಿಂಗ್ ಹೋಗೋಣ. ಬನ್ನಿ ವಾಕಿಂಗ್ ಹೋಗೋಣ.
ಬನ್ನಿ ವಾಕಿಂಗ್ ಹೋಗುವಂತೆ. ಇವತ್ತು ಫಸ್ಟ್ ಆಯಿತಾ, ನಾನಾದರೆ ಬರ್ತಾ ಇರ್ತೇನೆ, ಇವಳು ಫಸ್ಟು. ಇವ್ರನ್ನೆಲ್ಲ ಕರ್ಕೊಳ್ಳೋದಿಲ್ಲ ಏನಕ್ಕೆ ಗೊತ್ತಾ, ಕೈ ಕೊಡ್ತಾರೆ. ಇವತ್ತು ಫಸ್ಟ್ ಡೇ ಅವಳದು. ಸೊ ನಮ್ಮದು ರೋಡೆಲ್ಲ ನೋಡಿ ಡಾಮರಾಗಿ ಚೆಂದಾಗಿದೆ ಫುಲ್ಲು.
ಅದಕ್ಕೆ ವಾಕಿಂಗ್.
ಇವಳು ಅದಕ್ಕೆ ವಾಕಿಂಗ್ ಬರುದಂತೆ. ಇಲ್ಲಿಂದ ಒಂದು ಸ್ವಲ್ಪ ಮುಂದೆ ಆ ರೋಡ್ವರೆಗೂ ವಾಕಿಂಗ್ ಹೋಗಿ ಮತ್ತೆ ಅಲ್ಲಿಂದ ರಿಟರ್ನ್ ಬಂದು ಸ್ಕೂಲ್ ಗ್ರೌಂಡಿಗೆ ಹೋಗೋದಷ್ಟೇ. ನೋಡಿ ಕ್ರಿಸ್ಮಸ್ ಹತ್ರ ಬಂತಲ್ಲ, ಅಲ್ಲಿ ಕ್ರಿಸ್ಮಸ್ ಟ್ರೀ ನೋಡಿ, ಸ್ಟಾರ್. ರೋಡ್ ಇಲ್ಲಿವರೆಗೇನೆ ಗೈಸ್ ಎಂತ ಎಂಡ್ ಮಾಡಿರೋದು. ನಮ್ಮದು ಗೋಪಾಲನ ಮನೆಗಿಂತ ಸ್ವಲ್ಪ ಮುಂದೆ. ಆ್ಯಂಡ್ ಅಲ್ಲಿವರೆಗೂ ಮಾತ್ರ ನಾವು ಸಹ ಹೋಗೋದು. ಆ ಕಡೆ ಸ್ವಲ್ಪ ಕತ್ಲಿ ಕತ್ಲಿ, ಆ ಕಡೆ ಹೋಗಲ್ಲ, ಇಲ್ಲಿಗೆ ಸ್ಟಾಪು. ಆ್ಯಂಡ್ ಇಲ್ಲಿಂದ ಅಬೌಟ್ ಟರ್ನ್ ಬಾರೆ ಗೈಸ್. ನೋಡಿ ಸ್ಕೂಲ್ ಹತ್ರ ಬಂದ್ವಿ.
ಮನೆಯಿಂದ ಆ ರೋಡ್ ತನಕ ಹೋಗಿ ಬಂದು ಮತ್ತೆ ವಿನು ಮನೆಕ್ಕಿಂತ ಸ್ವಲ್ಪ ಮುಂದೆ ಹೋಗಿ ಸ್ಕಿಪ್ಪಿಂಗ್ ತಗೊಂಡು ಇವಾಗ ಗ್ರೌಂಡಿಗೆ ಬಂದು ಕರೆಕ್ಟ್ 5:45 ಆಯಿತು ಗೈಸ್. ಇವಾಗ ಈ ಥರ ಕತ್ಲಿ ಕತ್ಲಿದೆ ಅಲ್ಲ, ಸ್ವಲ್ಪ ಹೊತ್ತು ಬಿಟ್ಟ ನಂತರ ಬೆಳಿಗ್ಗೆ ಆಗ್ತದೆ. ಇಲ್ಲಿ ಬಂದು ಡ್ಯಾನ್ಸ್ ಮಾಡ್ತಿದ್ದಾಳೆ ಗೈಸ್ ಇವಳು. ಏನು ಹೇಳ್ಬೇಕು ಇಂಥವ್ರಿಗೆ ಗೈಸ್. ಕರೆಕ್ಟಾಗಿ ಮುಖ ಕಾಣ್ತಿಲ್ಲ, ಬಟ್ ಸ್ಟಿಲ್ ಕರೆಕ್ಟಾಗಿ 6 ಗಂಟೆ ಆಯಿತು ಗೈಸ್. ಇವಾಗ ಸ್ಕಿಪ್ಪಿಂಗ್ ಮಾಡ್ತಿದ್ದೇನೆ, ಗುಂಡು ವಾಕ್ ಮಾಡ್ತಿದ್ದಾಳೆ, ನಾನು ಸ್ಕಿಪ್ಪಿಂಗ್ ಮಾಡ್ತಿದ್ದೇನೆ. So daily 100 skipping. Okay okay.
I don't know why you left me bleeding. With a broken heart, tell me if I deserve this feeling. I thought that you knew that we had something special till you end up all this way. Please tell me why you
Time 6:20 ಆಗ್ತಾ ಬಂತು ಗೈಸ್, ಇನ್ನು ಹೋಗುದು. ಇವತ್ತಿಷ್ಟು 1 ಅವರ್ ಜಾಸ್ತಿ ಆಯಿತು. ಸೊ 1 ಅವರ್ ಸಾಕು. 5:15ಗೆ ಮನೆ ಒಂದು ಹೊರಟ್ರೆ, 5:20ಕ್ಕೆಲ್ಲ ಹೊರಟ್ರೆ 6, 6:10ಕ್ಕೆಲ್ಲ ಸಾಕಾಗ್ತದೆ ಗೈಸ್. 6 ಗಂಟೆಗೆ ಸಾಕಾಗ್ತದೆ. ಸೊ ಹಾಂ, ಸ್ಕಿಪ್ಪಿಂಗ್ ನಾನು ಮಾಡಿದೆ 100, ಅವಳು ಮಾಡಲಿಲ್ಲ, ನಾಳೆ ಮಾಡ್ತಾಳೆ ಅಂತೆ. ನಾಳೆ ಅನ್ನೋದು. ಹಾಂ, ನಾನು 100 ಮಾಡ್ತೆ, ಅನ್ನ 78 ಅಂಡ್ 100 ಬರ್ತಿ ಮಾಡಲಿಲ್ಲ ಗೈಸ್, 78 ಆಯಿತು. Because night ಪೂರ್ತಿ ನಿದ್ದೆ ಇರಲಿಲ್ಲ, ಕೆಮ್ಮಲ್ವಾ, ತುಂಬ ಆಯಾಸ ಆಗ್ತದೆ ನನಗೆ. ಮುಂಚೆ ಈ ಥರ ಬಚ್ಚುತ್ತಾ ಇರಲಿಲ್ಲ, ಅದೇ ಕೆಮ್ಮು ಮಾಡಿ ಮಾಡಿ ನೈಟೆಲ್ಲ ನಿದ್ದೆ ಇಲ್ಲದೆ ಈ ಥರ ಸುಸ್ತಾಗೋದು ಗೈಸ್. ಆ್ಯಂಡ್ ಇವಾಗ ನೋಡಿ ಸ್ಕೂಲ್ಗೆಲ್ಲ ಪೈಂಟ್ ಹೊಡೆದಿದ್ದಾರೆ. ಆ್ಯಂಡ್ ತೋರಿಸ್ತೇನೆ, ಇವಳು ಆ ಕಡೆಯಿಂದ ಈ ಕಡೆ ಹೋಗ್ತಾ ಇದ್ದಾಳೆ. ತುಂಬ ಇದಿದೆಲ್ಲ ಮಿಸ್ಟ್, ಅದಕ್ಕೆ ನಾನು ಇದು ಹಾಕ್ಕೊಂಡದ್ದು, ಮಂಕಿ ಕ್ಯಾಪ್ ಇಲ್ಲ. ಆ್ಯಂಡ್ ಇದು ಅವತ್ತು ಯೋಗಕ್ಕಿಂತ ತೊಗೊಂಡಿರೋ ಔಟ್ಫಿಟ್ ಹಾಕ್ಕೊಂಡಿದ್ದೇನೆ. ಇವಾಗ ಎಷ್ಟು ಬೆಳಕು ಕಾಣ್ತಿದೆ ನೋಡಿ. ಬನ್ನಿ ಬನ್ನಿ ಹೋಗು ಅಂತ ಹೇಳ್ತಿದ್ದಾಳೆ ನೋಡಿ ಅವಳು ಅಲ್ಲಿ ನಿಂತ್ಕೊಂಡು. ಸೊ ನೋಡಿ ನಮ್ಮದು ಸ್ಕೂಲು ಫುಲ್ ಪೈಂಟಿಂಗ್ ಆಗಿ ಸಕ್ಕತ್ತಾಗಿ ಕಾಣ್ತಿದೆ, ನೀಟಾಗಿ ಕಾಣ್ತಿದೆ. ಸೊ ಇನ್ನು ಹೋಗುದು ಗೈಸ್. ಇಲ್ಲೆಲ್ಲ ಹುಲ್ಲಿದೆ, ಇದ್ರ ಮೇಲೆಲ್ಲ ಎಷ್ಟು ಹನಿ ಕೂತ್ಕೊಂಡಿದೆ ಗೊತ್ತಿದೆಯಾ? ಸಿ ಗೊತ್ತಿದೆ, ಶೆಟ್ ಗೊತ್ತಿದೆ ಅಂತ ಹೇಳ್ತಿದ್ದೇನೆ, ಗೊತ್ತಾ? ಚಲೋ let us go. ಅವಳು ಆಲ್ರೆಡಿ ಅಲ್ಲಿ ಹೋಗಿ ನಿಂತಿದ್ದಾಳೆ ಗೈಸ್ ಗೇಟ್ ಹತ್ರ. ಬರೀ ಉದಾಸೀನ, ಬರೀ ಉದಾಸೀನ. ಅಲ್ಲಿಂದ ಬೇಗ ಬಂದ ಎಂತ ಗೊತ್ತಾ, ಇಲ್ಲಿ ಗೇಟಲ್ಲಿ ನೇತಾಡ್ತಿದ್ದಾಳೆ. HM ನೋಡ್ತಾರೆ, ಬೈತಾರೆ. <laughs> ಸೊ ನಾವು ಬರಬೇಕಾದ್ರೆ ಗೇಟ್ ಹಾಕಿರಲಿಲ್ಲ ಗೈಸ್, ಬಟ್ ನಾವು ಗೇಟ್ ಹಾಕಿ ಹೋಗ್ತಿದ್ದೇವೆ. ಓಕೆ, ಸೊ ನಾಳೆ ಸಿಗುವ ಇಲ್ಲಿ ಗೈಸ್. ಇವಳಿಗೆ ಇಲ್ಲಿಂದ ಹೋದ ನಂತರ ಪದಾರ್ಥ ಮಾಡಲಿಕ್ಕೆ ಉಂಟಂತೆ, ರೈಸ್ ಮಾಡಲಿಕ್ಕೆ ಉಂಟಂತೆ ಊಟಕ್ಕೆ.
ಚಹಾ ಮಾಡಿಲ್ಲ ಪಾಪ, ನಮ್ಮನೆ ಚಹಾ ಮಾಡಿ ಕೊಟ್ಟದೇ ಬಂದಿದ್ದೇನೆ ಒಮ್ಮೊಮ್ಮೆ.
ಡೌ ಡೌ ಗೈಸ್, ಡೌ ಮಾಡ್ತಾವಳೆ, ವಿ ಡೌ ಮಾಡ್ತಾವಳೆ.
ಡೌ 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 ದುನಿಯಾ.
<laughs> ಬೆಳಿಗ್ಗೆ ಬೆಳಿಗ್ಗೆ ಈ ಸಾಂಗ್ ಆಡ್ತಾರೆ ಗೈಸ್, ಡೌ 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 ದುನಿಯಾ ಕಾಣುವಂತೆ. ಓಕೆ ಗೈಸ್, ನಾನು ಮನೆಗೆ ಹೋಗಿ ಸ್ವಲ್ಪ ಸ್ವಲ್ಪ ಅಲ್ಲ ಬ್ರಷ್ ಎಲ್ಲ ಮಾಡಿ ಬಿಸಿ ನೀರು ಕುಡಿದು ಆಮೇಲೆ ಮಲ್ಕೊಳ್ಳೋದಿಲ್ಲಮ್ಮ, ಅದೇ ಮತ್ತೆ ಮಾಡಿದೆಲ್ಲ ವೇಸ್ಟ್ ಆಗ್ತದೆ.
ಸ್ವಲ್ಪ ಮಲಗ್ತಿದೆ ಅಂತ ಹೇಳಿಕ್ಕೆ ಬಂದದ್ದು.
ಸೊ ಆಮೇಲೆ ಸಿಗ್ತೀನಿ ಗೈಸ್. ಓಕೆ, ಸೇ ಬಾಯ್.
Okay, good morning.
ಏ ಬ್ಲರ್ The ನಿಂಗೆ ಕಾಣ್ತಿಲ್ಲಮ್ಮೋ.
Okay, bye.
ಹಾಂ, ಇವಾಗ ಹೇಳು
Okay guys, bye.
Bye.
See you the next vlog.
ಹಾಂ, ಡೈಲಾಗ್ ಬಿಟ್ಲು. Hello, good morning, welcome back. ವಾಕಿಂಗಿಂದ ಬಂದ ನಂತರ ಒಂದು ಗ್ಲಾಸ್ ಮತ್ತೆ ನೀರು ಕುಡ್ದೆ. ನೀರು ಕುಡ್ದೆ ಅಂತ ಬ್ರಷ್ ಮಾಡಿ ಮತ್ತು ಓವರ್ ನೈಟ್ ಜೀರಾ ವಾಟರ್ ನೆನೆ ಹಾಕ್ತೇನಲ್ಲ, ಅದನ್ನ ಕುಡ್ದೆ ನಾನು. ಅದನ್ನ ಕುಡ್ದ ನಂತರ ಬ್ರೇಕ್ಫಾಸ್ಟ್ ಮಾಡಿದೆ. ಬ್ರೇಕ್ಫಾಸ್ಟಿಗೆ ಅಮ್ಮ ದೋಸೆ ಮಾಡಿದರು, ಅದನ್ನ ತಿಂದು ಜಸ್ಟ್ ಇವಾಗ ನಂದು ಟ್ಯಾಬ್ಲೆಟ್ ಇದೆ ಅಲ್ವಾ, ಮಂತ್ಲಿ 1 ಮಂತ್ ಕೊಟ್ಟಿದ್ದಾರಲ್ಲ, ಆ ಟ್ಯಾಬ್ಲೆಟ್ ತೊಗೊಂಡೆ ನಾನು. ಆ್ಯಂಡ್ ಕೆಮ್ಮು ಕಮ್ಮಿ ಇಲ್ಲ ಗೈಸ್. ಇಷ್ಟು ದಿವಸ ಕಾದೆ ನಾನು ಕೆಮ್ಮಿಗೆ ಔಟ್ಸೈಡ್ ಹೋಗೋದು ಬೇಡ, ಹನಿ ಬೆಳಿಗ್ಗೆ ಬೆಳಿಗ್ಗೆ ಆ ಮಿಸ್ಟೆಲ್ಲ ಇರುತ್ತಲ್ಲ, ಸೊ ಹಾಗಾಗಿ ಜಾಸ್ತಿ ಕೆಮ್ಮು ಬರುತ್ತೆ ಅಂತೇಳಿ ಸ್ಟಾಪ್ ಮಾಡಿದ್ದೆ 1 ವೀಕ್. ಬಟ್ ಎಂತ ಸ್ಟಾಪ್ ಮಾಡಿದರು, ಏನು ಮದ್ದು ಮಾಡಿದರು ಕೆಮ್ಮು ಕಡಿಮೆ ಆಗ್ತಾಯಿಲ್ಲ. ಸೊ ಇನ್ನೂ ಏನು ಸುಮ್ಮನೆ ಕೂತು ಕೂತು ಮತ್ತೆ ಉದಾಸೀನ ಸ್ಟಾರ್ಟ್ ಆಗುತ್ತೆ. ಫಸ್ಟ್ ಇದು ಟ್ರ್ಯಾಕಿಗೆ ಬರಲಿಕ್ಕೆ ಮತ್ತೆ ಕಷ್ಟ ಆಗುತ್ತೆ, 1 ವೀಕ್ ಗ್ಯಾಪ್ ಆಯ್ತಲ್ಲ. ಸೊ ಹಾಗಾಗಿ ಏನಾದರೂ ಹೋಗಲಿ ಅಂತೇಳಿ ಇವತ್ತು ಹೋದದ್ದೆ ವಾಕಿಂಗಿಗೆ. ಇದು ಹಾಕ್ಕೊಂಡು ಶಾಲ್ ಹಾಕ್ಕೊಂಡು ಹೋದೆ. ಮಂಕಿ ಕ್ಯಾಪ್ ಇತ್ತು ನಮ್ಮ ಮನೇಲಿ, ಏನಾಗಿದೆ ಅಂತ ಗೊತ್ತಿಲ್ಲ. ನವ್ಯ ಕೂಡ ಜಾಯಿನ್ ಆಗ್ತೇನೆ ಅಂತ ಹೇಳಿದಾಳೆ. ಅವಳದು ಮದುವೆ ಬೇರೆ ಇದೆ ಜಾನ್ 30ಗೆ. ಸೊ ಅವಳು ಇವತ್ತಿರಲಿಲ್ಲ ನಮ್ಮ ಜೊತೆ, ನಾಳೆ ಬರ್ತೇನೆ ಅಂತ ಹೇಳಿದಾಳೆ. ಅಜ್ಜಿ ಮನೆಗೆ ಹೋಗಿದ್ದಾಳೆ ಅಂತೆ. ಸೊ ಗುಂಡು ಡ್ಯೂಟಿಗೆ ಹೋದ್ಲು. ಅಮ್ಮಂದೆಲ್ಲ ಸ್ವಲ್ಪ ಬಟ್ಟೆ ಇದೆ ಪಾಪ, ಸಾರಿ ಎಲ್ಲ. ಮೊನ್ನೆಲ್ಲ ಹುಷಾರಿಲ್ಲದಾಗ ಅವರೇ ನನ್ನ ಬಟ್ಟೆ ಎಲ್ಲ ಒಗ್ದು ಹಾಕಿದ್ರು. ಇವತ್ತು ಸಹ ಇಡು ಒಗಿತೀನಿ ಅಂತ ಹೇಳಿದ್ದಾರೆ. ಬಟ್ ಅವ್ರು ಕೆಲಸಕ್ಕೆ ಹೋಗಿ ಆಮೇಲೆ ಬಂದು ಒಗಿಬೇಕಾದ್ರೆ ಮತ್ತೆ ಅಲ್ಲಿನೂ ಕೆಲಸ ಮಾಡಿ ಇಲ್ಲಿನೂ ಕೆಲಸ ಮಾಡಬೇಕಲ್ಲ. ಸ್ವಲ್ಪ ಬೆಟರ್ ಇದೆ. ಕೆಮ್ಮು ಕಡಿಮೆ ಇಲ್ಲ ಗಾಯ್ಸ್. ಕೆಮ್ಮು ತುಂಬ ಜನ ಹೇಳಿದ್ದೀರ ಜೇನುತುಪ್ಪಕ್ಕೆ ಸ್ವಲ್ಪ ಕರಿಮೆಣಸೆಲ್ಲ ಹಾಕಿ ಟ್ರೈ ಮಾಡಿ ಅಂತ. ಅದು ಆಲ್ರೆಡಿ ಟ್ರೈ ಮಾಡಿದ್ದೇನೆ ನಾನು. ಜೇನುತುಪ್ಪ ಸ್ವಲ್ಪ ಪಾಪ ವಾರಿಜಕ್ಕ ಕೊಟ್ಟಿದ್ರು ನಮಗೆ. ಅದಲ್ಲದೆ ಮಾನ್ಯ ಬಂದಿದ್ಲು, ಅವಳು ಹೇಳಿದ್ಲು ನಮ್ಮ ಮನೇಲಿ ಉಂಟು, ದೊಡ್ಡ ಬಾಟ್ಲೆ ಉಂಟು ಅಂತೇಳಿ, ಹೋಗಿ ಸ್ವಲ್ಪ ತಂದುಕೊಡು ಅಂತ ಹೇಳಿದ್ದೆ. ಬಟ್ ಅವಳು ಫುಲ್ ಬಾಟ್ಲೆ ತಂದು ಕೊಟ್ಟಿದ್ದಾಳೆ, ನಿಂಗೆ ಎಷ್ಟು ಬೇಕಷ್ಟು ತೊಗೊಂಡು ಆಮೇಲೆ ಕೊಡು ಅಂತೇಳಿ. ಸೊ ಅದಾಯಿತು ಯೂಸ್ ಮಾಡಿ, no use. Doctor English medicine ಆಯಿತು, ಅದು ನೋ ಯೂಸು. ಸಿರಪ್ಪು ಹುಡಿ ಅಂತ ಆಯಿತು, ಅದು ನೋ ಯೂಸು. ಆಯುರ್ವೇದಿಕ್ ಅಂತ ಆಯಿತು, ಅದು ನೋ ಯೂಸು.
ತುಂಬೆದು ರಸ ಮಾಡಿ ಹಾಕಿದ್ರು, ಅದು ನೋ ಯೂಸು. ಇಷ್ಟು ಮಾಡಿದ್ದೇನೆ, ಎಲ್ಲ ನೋ ಯೂಸ್ ಆಗಿದೆ. ನೋಡು ಯಾವಾಗ ಕಡಿಮೆ ಆಗುತ್ತೆ. ಕೆಲವರು ಹೇಳ್ತಾರೆ ಅದೊಂದು ಟೈಮಿಗೆ ಕಡಿಮೆ ಆಗೋದು, ಆಲ್ಮೋಸ್ಟು 2 month 1.5 ಮಂತಲ್ಲಿ ಇರುತ್ತೆ ಅಂತೇಳಿ. ನೋಡು ಏನು ಮಾಡೋದು ಅಂತೇಳಿ. ಆ್ಯಂಡ್ ಸ್ಟಿಕ್ಕರ್ ಮೊನ್ನೆ 2 ಡೇಸ್ ಬ್ಯಾಕ್ ಗುಂಡು ತಂದು ಕೊಟ್ಲು. ಆ್ಯಕ್ಚುಲಿ ನಾನು ಇದಕ್ಕಿಂತ ಸ್ವಲ್ಪ ದೊಡ್ಡದಿಡೋದು, ಚಿಕ್ಕ ತಂದು ಕೊಟ್ಟಿದ್ದಾಳೆ. ಆ್ಯಂಡ್ ಕೆಲವರು ಹೇಳ್ತಾರೆ ಬ್ಲ್ಯಾಕ್ ಸ್ಟಿಕ್ಕರ್ ಇಡಬಾರ್ದು ಹಾಗೆ ಹೀಗೆ, ತುಂಬ ರೀಸನ್ ಹೇಳ್ತಾರೆ. ಬಟ್ ನಾನು ಯಾವ ರೀಸನ್ ನಂಬಲ್ಲ, because ಅದೆಲ್ಲ ರೀಸನ್ಸ್ ಏನು ಗೊತ್ತಾ, ಜನಗಳು ಒಬ್ಬರ ಬಾಯಿಂದ ಒಬ್ಬರಿಗೆ ಹೋಗಿ ಅದೇ ರೀಸನ್ ಆಗುತ್ತೆ. ಲೈಕ್ ಬ್ಲ್ಯಾಕ್ ಸ್ಟಿಕ್ಕರ್ ಇಟ್ಟರೆ ಹಾಗಾಗುತ್ತಂತೆ, ಹೀಗಾಗುತ್ತಂತೆ, ಮುತ್ತೈದೆಯರು ಇಡಬಾರ್ದಂತೆ, ಹಾಗಂತೆ ಹೀಗಂತೆ, ಅಂತೆ ಕಂತೆ ಅದೆಲ್ಲ ಗೊತ್ತಾಯ್ತಾ? ಅಂದರೆ ವ್ಯಾಲಿಡ್ ರೀಸನ್ ಅಲ್ಲದು, ಎಲ್ಲ ಅಂತೆ ಕಂತೆ. ಸೊ ಹಾಗಾಗಿ ನಾನು ಅದನ್ನೆಲ್ಲ ಬಿಲೀವ್ ಮಾಡ್ದಿಲ್ಲ. ಸ್ಟಿಕ್ಕರ್ ಇದು ಒಂದು ಬ್ಲ್ಯಾಕ್ ಲೈಕ್ ಕಲರ್, ಅದೊಂದು ಸ್ಟಿಕ್ಕರ್ ಅಷ್ಟೇ. ಇವಾಗ ನೀವು ಕುಂಕುಮಕ್ಕೆಲ್ಲ ಸ್ಟಿಕ್ಕರ್ ಹೆಂಗಿರ್ತೀರೋ ಹಾಗೆ. ಮತ್ತು ಮದುವೆದವರು ಬ್ಲ್ಯಾಕ್ ಸ್ಟಿಕ್ಕರ್ ಇಡಬಾರ್ದು ಹಾಗೆ ಹೀಗೆಲ್ಲ ಹೇಳ್ತಾರೆ. ಬಟ್ ನಾ ಅದು ನಂಬಲ್ಲ. ಕ್ರಿಶ್ಚಿಯನಲ್ಲಿ ನೋಡ್ಬೇಕಂತ ಹೇಳಿದರೆ ಅವರು ಮದುವೆ ಆದ ನಂತರ ಇಡೋದೇ ಬ್ಲ್ಯಾಕ್ ಸ್ಟಿಕ್ಕರ್. ಸೊ ಅದಕ್ಕೂ ಇದಕ್ಕೂ ಇದಕ್ಕೆಲ್ಲ ಏನು ಸಂಬಂಧ ಇಲ್ಲ. ಸೊ ನನಗಿಷ್ಟ, ನಾನು ಇರ್ತೇನೆ ಅಷ್ಟೇ. ಬೇರೆಯವ್ರ ನಂಬಿಕೆಗೆ ನಾನು ಇದು ಮಾಡಲ್ಲ. ಬಟ್ ನಾನು ಅದು ಅಂತೆಕಂತೆಲ್ಲ ನಂಬಲ್ಲ. ಆ್ಯಂಡ್ ನನಗಿಷ್ಟ, ನಂಬಿಕೆಗಿಂತನೂ ಜಾಸ್ತಿ ನನಗಿಷ್ಟ, ನಾನು ಇರ್ತೇನೆ ಅಷ್ಟೇ. ಆ್ಯಂಡ್ ಇದಕ್ಕಿಂತ ಸ್ವಲ್ಪ ಸ್ವಲ್ಪ ಸೈಜಲ್ಲಿ ದೊಡ್ಡದಾ ಅಂತ ಹೇಳಿದೆ, ಚಿಕ್ಕದು ತಂದು ಕೊಟ್ಟಿದ್ದಾಳೆ, ಅದು ಎರಡು ತಂದು ಕೊಟ್ಟಿದ್ದಾರೆ. ಸೊ ಆ್ಯಂಡ್ ಇವಾಗ ಸರ್ಪಲೆಲ್ಲ ಹಾಕಿಡಬೇಕು ಬಟ್ಟೆ, ಆಮೇಲೆ ವಾಶ್ ಮಾಡಬೇಕು ಗೈಸ್. ಬೆಳಿಗ್ಗೆ ಇರಲ್ಲ ಕೆಮ್ಮು ಅಷ್ಟಾಗಿ, ಒಂದು 3-4 ಸರಿ ಬಂದು ಹೋಗುತ್ತೆ. ನೈಟ್ ಅಂತೂ ಕೆಮ್ಮಲ್ಲಿ ನಿದ್ದೆನೇ ಮಾಡೋಕ್ಕಾಗಲ್ಲ ಗೈಸ್. ನಿದ್ದೆ ಅಂದರೆ ನಿದ್ದೆನೇ ಮಾಡೋಕ್ಕಾಗಲ್ಲ. ನಾನು ನಿದ್ದೆ ಮಾಡಿದೆ ಒಂದು 2 ವೀಕ್ಸ್ ಜಾಸ್ತಿ ಆಯಿತು ಗೈಸ್, ನಿದ್ದೆ ಮಾಡಿದೆ ನೈಟ್. ಆ ಥರ ಕೆಮ್ಮು ಇರುತ್ತೆ. ಅಮ್ಮನಿಗೂ ನಿದ್ದೆ ಇಲ್ಲ, ನನಗೂ ನಿದ್ದೆ ಇಲ್ಲ. ಆ್ಯಂಡ್ ಕೆಲವರೆಲ್ಲ ಕಮೆಂಟ್ ಮಾಡಿದರು, ಯೋಗ ಜೊತೆ ಡೈಲಿ ವಾಕ್ ಮಾಡಿ ಆವಾಗ ಸ್ವಲ್ಪ ವೆಯ್ಟ್ ಲಾಸ್ ಆಗ್ತೀರಾ ಅಂತೇಳಿ. ಅಫ್ಕೋರ್ಸ್ ನಾನು ವಾಕಿಂಗ್ ಮಾಡ್ತಾ ಇದ್ದೇನೆ. ನಾನು ಅಂದರೆ ಬೆಳಿಗ್ಗೆ ಬೇಗ ಎದ್ದು ಟೆರಸ್ ಮೇಲೆ ಹೋಗ್ತಿದ್ದೆ, ಇಲ್ಲ ಶಾಲೆ ಹತ್ರ ಹೋಗ್ತಿದ್ದೆ. ಬಟ್ ಯಾವಾಗ ಕೆಮ್ಮು ಜೋರಾಯ್ತು ನೋಡಿ, ಆವಾಗ ನನಗೆ ಈ ಬೆಳಿಗ್ಗೆ ಹನಿ ಹನಿ ಬೀಳ್ತಿರ್ತಲ್ಲ, ಅದಕ್ಕೆ ಜಾಸ್ತಿ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಮೇ ಬಿ ಅದಕ್ಕೆ ಜಾಸ್ತಿ ಆಗೋದು ಅಂತೇಳಿ ಸ್ಟಾಪ್ ಮಾಡಿದ್ದೆ. ಒಂದು 1.5 ಮಂತಲ್ಲ ಸಾರಿ ವೀಕ್ ಸ್ಟಾಪ್ ಮಾಡಿದ್ದೆ. ಸೊ ಇವಾಗ ಎಷ್ಟು ಮದ್ದು ಮಾಡಿದರೆ ಕಡಿಮೆ ಆಗ್ತಿರಲ್ಲ, ಸೊ ಹಾಗಾಗಿ ಇವತ್ತಿಂದ ಹೋಗ್ತಾ ಇದ್ದೇನೆ. ಸೊ ಹಾಗಾಗಿ ಗುಂಡು ನಿನ್ನೆ ರಜೆ ಇತ್ತಲ್ಲ ಅವಳಿಗೆ, ಜಾಯಿನ್ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಹೇಳಿದ್ದು. ಬಟ್ ಮೊದಲೇ ಇನ್ಫಾರ್ಮ್ ಮಾಡಿದ್ದೇನೆ, ಈ ಥರ ಕೈ ಕೊಡೋದಾದರೆ ಮಿಡ್ಲಲ್ಲಿ ಮತ್ತೆ ನನಗೆ ಉದಾಸೀನ ಸ್ಟಾರ್ಟ್ ಆಗುತ್ತೆ. ಇಲ್ಲ ಸೀಸ್ ಬರ್ತೇನೆ ಅಂತ ಹೇಳಿದ್ದಾರೆ, ನೋಡುವ. ಮದುವೆಗೆ ಪ್ರಿಪೇರ್ ಆಗ್ತಿದ್ದಾಳೆ ಅವಳು ಕುಸುಮಂದು. ಇನ್ನು ಕುಸುಮನ ಮದುವೆ ಜಾನ್ 12ಗೆ ಆದರೆ ನವ್ಯನ ಮದುವೆ ಜಾನ್ 30ಗೆಲ್ಲ ಇದೆ ಅನಿಸುತ್ತೆ ಗೈಸ್.
ನೆಕ್ಸ್ಟ್ ಮಂತ್ 2 ಮದುವೆ ಇದೆ ಫ್ಯಾಮಿಲಿಯಲ್ಲಿ. ನಂದು ಸ್ವಲ್ಪ ವಾಯ್ಸ್ ಬಿದ್ದೋಗಿದೆ ಇವತ್ತು, ಏನು ಅಂತ ಗೊತ್ತಿಲ್ಲ. ಅದೇ ಈ ಹನಿಗೆಲ್ಲ ಹೋದೆಲ್ಲ ಬೆಳಿಗ್ಗೆ, ಹಾಗಾಗಿ ಅನಿಸುತ್ತೆ. ಆ್ಯಂಡ್ ನಂದು ಕೆಲಸ ಆದ ನಂತರ ಆಮೇಲೆ ಸಿಗ್ತೇನೆ ಗೈಸ್. ಸ್ವಲ್ಪ ಬಟ್ಟೆ ಇದೆ, ಅದನ್ನೆಲ್ಲ ಒಗಿಬೇಕು. ನಾನು ಬಿಟ್ಟು ಬಂದು ಇಲ್ಲಿ ಬಂದು ಕುತ್ಕೊಂಡಿದ್ದಾಳೆ ಚಿನ್ನುಮರಿ. ಆ್ಯಂಡ್ ಅಲ್ಲಿ ಹಾಕಿದೆ ನಮ್ಮೊಂದು ಸಾರಿ, ನನ್ನೊಂದು T shirt and bath towel ಇದೆ. ಇಲ್ಲಿ ಬಂದು ಕುತ್ಕೊಂಡಿದ್ದಾಳೆ ನೋಡಿ ಚಿನ್ನುಮರಿ. ಬಾಲ ಒಂದೆಲ್ಲ ಅಡಿಸ್ತದೆ. ಸೊ ಇದನ್ನ ಸ್ವಲ್ಪ ಸರ್ಪಲ್ ಹಾಕಿದ್ರೆ ಒಗಿಲಿಕ್ಕೆ ಈಸಿ ಆಗುತ್ತಲ್ಲ ನೋಡಿ. ಇವಾಗ ಬಿಸಿಲು ಬಂತು ಗೈಸ್. ಆ್ಯಂಡ್ ಅಜ್ಜಿ ಅಮ್ಮಂದು ಗುಂಪಿದ್ದು ಅಮೌಂಟ್ ಕೊಡ್ಲಿಕ್ಕೆ ಹೋಗಿದ್ದಾರೆ ಸ್ಕೂಲ್ ಹತ್ರ. ಸೊ ನಾನು ಇದನ್ನ ಒಗ್ದಾದ ನಂತರ ಆಮೇಲೆ ಸಿಗ್ತೇನೆ guys. Okay, bye. Hello guys, good morning, welcome back. And ನಿನ್ನೆ Vlog ನ ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಸೊ 5 ಗಂಟೆ ಆಗಿದೆ. ಗುಂಡು ಕಾಲ್ ಮಾಡಿದೆ, ಪಿಕ್ ಮಾಡ್ತಾಯಿಲ್ಲ. ನಾನು ಬಿಸಿನೀರು ಕುಡಿತಾ ಇದ್ದೇನೆ. ಆ್ಯಂಡ್ ನಿನ್ನೆ ಎಂಥ ಕಂಟೆಂಟ್ ಇರಲಿಲ್ಲ ಗೈಸ್ ಮತ್ತೆ ಶೂಟ್ ಮಾಡಲಿಕ್ಕೆ. ಬಟ್ಟೆ ಎಲ್ಲ ಒಗೆದು ಅನ್ನಕ್ಕಿಟ್ಟು ಮಲ್ಕೊಂಡೆ ನಾನು. ಕೆಮ್ಮು ಮಾಡಿ ಮಾಡಿ ಸಾಕಾಯಿತು. ಇವತ್ತು ನೈಟು ಸ್ವಲ್ಪ ಅಷ್ಟೊಂದು ಕೆಮ್ಮಿರಲಿಲ್ಲ, ಇತ್ತು, ಬಟ್ ಒಂದು 100ರಲ್ಲಿ ಒಂದು 30% ಕಮ್ಮಿ ಆಗಿದೆ, 80% ಹಂಗೆ ಇದೆ. ಸೊ ಮೊನ್ನೆ ನೈಟ್ ಕಂಪೇರ್ ಮಾಡಿದೆ ನೆನ್ನೆ ನೈಟ್, ಇವತ್ತು ನೈಟು ಗುಂಡದು ಕಾಲ್ ಬರ್ತಿದೆ, ಒಂದು ನಿಮಿಷ. ಗುಂಡು ಕಾಲ್ ಮಾಡಿತ್ತು, ಅವಳು ವಾಶ್ರೂಮ್ಗೆ ಹೋಗಿದ್ಲಂತೆ, ಬರ್ತೇನೆ ಅಂತೇಳಿ. ಆ್ಯಂಡ್ ಅದು ಏನು ಕಂಟೆಂಟ್ ಇರಲಿಲ್ಲ, ಹಾಗಾಗಿ Vlog ಕಂಟಿನ್ಯೂ ಮಾಡಿರಲಿಲ್ಲ. ಸೊ ಇವತ್ತು ನಮ್ಮದು ಸೆಕೆಂಡ್ ಡೇ. ನವ್ಯ ನಾನು ಹೇಳಿದಲ್ಲ, ನವ್ಯ ಬರ್ತೇನೆ ಅಂತ ಹೇಳಿದ್ದಾಳೆ ಅಂತೇಳಿ, ಬಟ್ ಅವಳು ಬುಧವಾರದಿಂದ ಜಾಯಿನ್ ಆಗ್ತೇನೆ ಅಂತ ಹೇಳಿದ್ಲು. ಸೊ ನಾನು ಮತ್ತೆ ಗುಂಡು ಹೋಗ್ತಾ ಇದ್ದೇವೆ ಇಬ್ಬರೇ. ಆ್ಯಂಡ್ ಅದೇ ನಿನ್ನೆ ಡೇ ಸ್ವಲ್ಪ ಬಟ್ಟೆ ಎಲ್ಲ ಒಗೆದು ಅದೇ ಅನ್ನಕ್ಕಿಟ್ಟು ಮತ್ತು ಮಲ್ಕೊಂಡವಳು. ಅಮ್ಮ ಬಂದು ಎಬ್ಸಿದ್ರು ನನ್ನನ್ನು. ಕೆಮ್ಮು ಮಾಡಿ ಮಾಡಿ ಸುಸ್ತಾಗಿತ್ತು ಗೈಸ್. ಸೊ ತುಂಬ ಜನ ತುಂಬ ಮದ್ದು ಹೇಳಿದರೆ ಎಲ್ಲ ಟ್ರೈ ಮಾಡಿದ್ದೀನಿ ನಾನು. ಅದೊಂದು ಟ್ರೈ ಮಾಡಿಲ್ಲ. ಈರುಳ್ಳಿ ಮತ್ತು ಇನ್ನೊಂದೇನೋ ಹೇಳಿದರು, ಈರುಳ್ಳಿ ಮತ್ತು ಏನೋ ಒಬ್ಬರು ಹೇಳಿದರು ಚಿಕ್ಕ ಈರುಳ್ಳಿ ಮತ್ತೇನೋ ಒಂದು ಮಾಡಿ ಅಂತ, ಅದೊಂದು ಸರಿ ಟ್ರೈ ಮಾಡ್ತೇನೆ. ಚಳಿ ಇದೆ ಗೈಸ್, ಚಳಿ ಚಳಿ.
ಸೊ ಆಮೇಲೆ ಸಿಗ್ತೀನಿ ಗೈಸ್. ಓಕೆ, ಬಾಯ್ ಬಾಯ್. ಇನ್ನೊಂದು ಸರಿ ಒಳಗೆ ಹೋಗೋದು ಯಾರು, ಅದಕ್ಕೆ ಇಲ್ಲೇ ಇರ್ತೇನೆ ಗ್ಲಾಸ್ನ. ಮತ್ತೆ ಒಂದು ತೊಗೊಂಡೋಗಿ ಬರ್ಬೋದು. Skipping, let's go guys. Guys, ಒಂದು ರೌಂಡ್ ವಾಕಿಂಗ್ ಆಗಿ ಸ್ಕೂಲ್ ಗ್ರೌಂಡ್ಗೆ ಬಂದ್ವಿ. ಸೊ ಇಲ್ಲೊಂದು ಸ್ವಲ್ಪ ಎಕ್ಸಸೈಸ್ ಆ್ಯಂಡ್ ಸ್ವಲ್ಪ ಜ್ಞಾನ, ಮತ್ತೊಂದು ಸ್ವಲ್ಪ ಸ್ಕಿಪ್ಪಿಂಗ್ ಮಾಡಿ ಹೋಗುದು.
ಒಂಚೂರು ಒಂಚೂರು ಒಂದು ಸ್ವಲ್ಪ
ಎಕ್ಸಸೈಸ್, ಜ್ಞಾನ, ಧ್ಯಾನ ಧ್ಯಾನ ಗೈಸ್.
ಜ್ಞಾನ ಧ್ಯಾನ.
ಬೈತಾವಳೆ ಬೈತಾವಳೆ ಇವಳು, ಇವಳು ಬೈತಾವಳೆ. ಓಕೆ, ಅದೆಲ್ಲ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ ಗೈಸ್. ಓಕೆ, ಇಲ್ಲಿ ನೋಡಿ ಹುಲ್ ಮೇಲೆಲ್ಲ ಹನಿ ಹನಿ ಕೂತ್ಕೊಂಡಿದೆ. 6 ಗಂಟೆ ಆಯಿತು, ಹೊರಟ್ವಿ ನಾವು ಗ್ರೌಂಡಿಂದ ಇನ್ನು ಮನೆಗೆ. ಗುಂಡು ಇದ್ದ ಎಂತ ಸ್ವೆಟರ್ ಅದು ಇದೆಲ್ಲ ಹಾಕ್ಕೊಂಡಿದ್ದಾಳೆ. ನಾನು ಹನಿ ಬೀಳಬಾರ್ದು ಅಂತೇಳಿ ಶಾಲ್ ಹಾಕ್ಕೊಂಡಿದ್ದೀನಿ. ಸೊ ಈ ವ್ಲಾಗ್ನ ಆಮೇಲೆ ಕಂಟಿನ್ಯೂ ಮಾಡ್ತೇನೆ. ಎಂಡು ಕೂಡ ಮಾಡಲಿಲ್ಲ ಇವತ್ತು, ಎಂಡ್ ಮಾಡಿ ಅಪ್ಲೋಡ್ ಮಾಡಬೇಕು ಗೈಸ್. ಓಕೆ, ಆಮೇಲೆ ಸಿಗ್ತೀನಿ, ಬಾಯ್. ಅಲ್ಲಿ ಸ್ವಲ್ಪ ಬಿಸಿಲು ಬರ್ತದಲ್ಲ, ಅದಕ್ಕೆ ನೋಡಿ ಅಲ್ಲಿ ಹೋಗಿ ಉಪದ್ರ ಮಾಡ್ತದೆ. ಈ ಶೂಟೆ ಸೌಂಡ್ ಮಾಡಬೇಕಾದ್ರೆ ನೋಡು ನೋಡಿ. ಪಿಶ್ಕ್ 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 ಪಿಶ್ಕ್. ನೋಡಿ ಮಾನ್ಯ ಟೆಂಪಲ್ಗೆ ಹೋಗ್ತಿದ್ದಾಳೆ. ಅರಿಸಿ ಮನ್ಪು ಇರಿಸಿ ಮನ್ಪು.
ಹಲೋ, ಬತ್ತೆ ಬತ್ತೆ ಬತ್ತೆ.
ಆ್ಯಂಡ್ ನೋಡಿ ಅವಳು ಆರಿಕೋಡಿಗೆ ಹೋಗ್ತಿದ್ದಾಳೆ ಗೈಸ್. ಹಾಗಾಗಿ ಸಾರಿದು ಪ್ಲೀಟ್ ಪಿನ್ ಮಾಡಿಟ್ಟು 1 ಮಂತ್ ಆಯಿತು, ಜಾಸ್ತಿ ಆಯಿತು. ಇವತ್ತು ಬಂದಿದ್ದಾಳೆ ವೇರ್ ಮಾಡಲಿಕ್ಕೆ. ಆ್ಯಂಡ್ ಸಿಂಪಲಾಗಿ ಹೇರ್ ಕರ್ಲಿ ಇದೆ ಅವಳು, ಹಾಗಾಗಿ ಕರ್ಲಿ ಇರಲಿ ಅಂತೇಳಿ. ತಿರ್ಗೊಮ್ಮೆ ಆಯಿತು, ಅವಳು ಕಾಲ್ ಬರ್ತಿದೆ, ಹಾಗಾದ್ರೆ ಹಾಕಿ ಹೊರಡು. ಹ್ಞೂ
ಮುಲಿಪಡದ
ಹ್ಞೂ ಹ್ಞೂ ಬಾಯ್.
Bye bye, thank you.
<laughs> Okay bye. ಹ್ಞೂ ಹಾಂ ಇಪೋ ಇಪೋ ಹಾಗಾದರೆ ತಿಂಡಿ ತಿಂಡಿ.
ಎಲ್ಲಿಂದ? ಕುಡ್ಲಾರ್ದು.
ಹಾಂ ಪಾತೊಂಡೆತ ಪೂರ.
ಬ್ರೇಕ್ಫಾಸ್ಟ್ ಎಲ್ಲ ಆಯಿತು ಗೈಸ್. ಬ್ರೇಕ್ಫಾಸ್ಟ್ ಆದ ನಂತರ ಮಾನ್ಯ ಬಂದಿದ್ಲು ಸಾರಿ ವೇರ್ ಮಾಡಲಿಕ್ಕೆ ಅಂತೇಳಿ. ಅದು ಒಂದು ತಿಂಗಳಾಗಿತ್ತು ಕೊಟ್ಟು ಪ್ಲೇಟ್ ಮಾಡಲಿಕ್ಕೆ. ಸೊ ಅದು ಕೊಟ್ಟಿದ್ಲ, ಟೆಂಪಲ್ ಹೋಗಲಿಕ್ಕಿದೆ ಹೋಗಲಿಕ್ಕಿದೆ ಅಂತೇಳಿ ಇಲ್ಲೇ ಬಾಕಿ ಆಯಿತು, ಅವ್ರಿಗೆ ಹೋಗೋಕ್ಕಾಗಿಲ್ಲ. ಹಾಗಾಗಿ ಇವತ್ತು ಆರಿಕೋಡಿಗೆ ಹೋಗುವ ಅಂತೇಳಿ ಹೊರಟಿದ್ದಾಳೆ. ಆ್ಯಂಡ್ ಸಾರಿ ಕೊಟ್ಟಿದ್ಲಲ್ಲ, ಇಲ್ಲೇ ಇತ್ತು, 1 ಮಂತ್ಕಿಂತ ಜಾಸ್ತಿ ಆಯಿತು ಅದು. ಸೊ ವೇರ್ ಮಾಡಿಸಿ ಕಳಿಸ್ಕೊಟ್ಟೆ. ಆ್ಯಂಡ್ ಇನ್ನು ಈ ವ್ಲಾಗ್ನ ಎಂಡ್ ಮಾಡಬೇಕು ಗೈಸ್. ನಿನ್ನೆದು ಮತ್ತು ಇವತ್ತು, ನಿನ್ನೆನು ಫುಲ್ ಡೇ ಮಾಡೋಕ್ಕಾಗಿಲ್ಲ, because ಎಂಥ ಕಂಟೆಂಟ್ ಇರಲಿಲ್ಲ ಅದೊಂದು. ಇನ್ನೊಂದೇನು ಅಂದರೆ ಕೆಮ್ಮು ಕೆಮ್ಮಿಂದ ಒಂಥರ ನೆಮ್ಮದಿ ಇಲ್ದಿರೋ ಥರ ಆಗೋಗಿದೆ. ಸೊ ಮೊನ್ನೆ ನಿನ್ನೆ ಅದಕ್ಕಿಂತ ನಿನ್ನೆಲ್ಲ ಕಂಪೇರ್ ಮಾಡಿದ್ರೆ ನಿನ್ನೆ ನೈಟ್ ಬೆಟರ್ ಇತ್ತು, because 20-30% better ಇದೆ 100ರಲ್ಲಿ ಅಂತ ಹೇಳ್ಬೋದು. ಬೆಟರ್ ಇದೆ ಅಷ್ಟೇ, ಆದರೂ ಕೆಮ್ಮು ಶಿಟ್ ಕೆಮ್ಮು ಬರ್ತಾನೆ ಇದೆ. ಬಟ್ ಎದ್ದು ಕೂತ್ಕೊಳ್ಳೋಷ್ಟು ಕೆಮ್ಮು ನೈಟ್ ಬಂದಿಲ್ಲ ನನಗೆ. ಇಲ್ದಿದ್ರೆ ನೈಟ್ ಎದ್ದು ಕೂತ್ಕೊಂಡು ಅವಳು ಮಲ್ಕೊಳ್ಳೋದಿಲ್ಲ, ಮತ್ತು ನಿದ್ದೆನೇ ಬರಲ್ಲ, ಅಷ್ಟು ಕೆಮ್ಮು ಇರ್ತಿತ್ತು. ಸೊ ಈ Vlog ಎಂಡ್ ಮಾಡ್ತೇನೆ ಗೈಸ್. ಈ ವ್ಲಾಗು ಇವತ್ತು ಮಂಗಳವಾರ 16 ಇವತ್ತು, ನೋ 17 ಗೈಸ್. ಇವತ್ತು ನಾನು ಅಪ್ಲೋಡ್ ಮಾಡ್ತೀನಿ ಸಂಜೆ. ಸೊ ಇವಾಗ ಇದನ್ನ ಎಡಿಟ್ ಮಾಡಿ ಕುಡಿಸಿ ಎಲ್ಲ ಆಯಿತು. ಅಮ್ಮ ಮೀನು ತೊಗೊಳ್ಳಿ ಕೇಳಿದ್ದಾರೆ, ಮೀನು ಸಾಂಬಾರು ಮಾಡಬೇಕು ಅಮ್ಮ ಬರಬೇಕಾದ್ರೆ. ಸೊ ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ. ಆ್ಯಂಡ್ ಅಲ್ಲಿವರೆಗೂ take care, bye, love you. And ಹೀಗೆ ಸಪೋರ್ಟ್ ಮಾಡ್ತೀರಿ ಗೈಸ್. ಇನ್ನೊಂದು 2Kಗೆ ಸ್ವಲ್ಪ ಸಬ್ಸ್ಕ್ರೈಬರ್ ಆಗಲಿಕ್ಕಿದೆ, ಆದಷ್ಟು ಬೇಗ ಮಾಡಿ. ಈ ವ್ಲಾಗ್ನ ಎಂಡ್ ಮಾಡ್ತೀನಿ. Vlog ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching. Bye.